ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನೋಡಿ ಆಲ್ರೆಡಿ ಬಿಸಿಲು ಬಂದಿದೆ. ಇವತ್ತು ಬ್ಯಾಕ್ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದೀನಿ. ಈ ದಿನ ಸೆಲ್ಫಿ ಕ್ಯಾಮ್ರಾ ವಿಡಿಯೋ ಮಾಡ್ತಾ ಇದ್ದೆ. ಸೊ ನೋಡಿ ಯಾವುದು ನಿಮಗೆ ಯಾವುದು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ, ಜೊತೆಗೆ ವಾಯ್ಸ್ ಯಾವ ಥರ ಕೇಳಿಸ್ತಾ ಇದೆ ಅಂತ ಹೇಳಿ ಅಂತ ಹೇಳೇ ಇರಲಿಲ್ಲ ಇಷ್ಟು ದಿನ. ನಂಗನ್ಸೋ ಪ್ರಕಾರ ವಾಯ್ಸ್ ಚೆನ್ನಾಗೇ ಕೇಳಿಸ್ತಾ ಇತ್ತು. ಬನ್ನಿ ಇವಾಗ ನಮ್ಮ ಬರ್ಡ್ಸ್ನ ಅನ್ಬಾಕ್ಸ್ ಮಾಡೋಣ. ಇವತ್ತಿನ ಅನ್ಬಾಕ್ಸ್ ಅಂದರೆ ಅದೇ ಬರ್ಡ್ಸ್ ಓಪನ್ ಮಾಡೋಣ, ಏನು ಮಾಡ್ತಾವ್ರು ನೋಡೋಣ. ಗೈಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಬರ್ಡ್ಸ್ ಏನೋ ಕಮ್ಮಿ ಆಗ್ಬಿಟ್ಟಿದೆಯಲ್ಲ ಅಂತ ನೀವು ಯೋಚನೆ ಮಾಡಬೇಡಿ. ಇವಾಗ ಅದನ್ನ ಇಲ್ಲಿ ಶಿಫ್ಟ್ ಮಾಡಿದೀವಿ ನೋಡಿ. ನಮ್ಮ ಬರ್ಡ್ಸ್ಗಳೆಲ್ಲ ಇಲ್ಲಿ ಬಿಟ್ಟಿದೀವಿ ಇವಾಗ ಫ್ರೀಯಾಗಿ ಆಟ ಆಡ್ಕೊಂಡಿರ್ಲಿ ಅಂತ. ಯಾಕಂದ್ರೆ ಇರೋದೇ ಎರಡು ಮೇಲ್ ಕಣ್ಣೂರುಗಳು, ಅವೆರಡು ಕೆಳಗಡೆ ಇದಾವೆ. ಸೊ ಬರ್ಡ್ಸ್ಗೆ ಕೂಡ ಫ್ರೀ ಆಗಿರ್ಲಿ ನೋಡಿ, ಅಷ್ಟು ಚೆನ್ನಾಗಿ ರೆಕ್ಕೆ ಎಲ್ಲ ಹಾರಾಡ್ಕೊಂಡು ಆಟ ಆಡ್ಕೊಂಡು ಕೂತಿದ್ದಾರೆ ಆಲ್ರೆಡಿ. ಈ ತರ ಆರಾಮಾಗಿ ಕೂತ್ಕೊಂಡ್ಲಿ ಅನ್ಬಿಟ್ಟು ನಾನು ಚೇಂಜ್ ಮಾಡಿದೀನಿ ಅಷ್ಟೇ. ಫಸ್ಟ್ ಇಲ್ಲಿತ್ತಲ್ವಾ, ಇಲ್ಲಿರೋದನ್ನೇ ಅಲ್ಲಿ ಹಾಕಿದೀನಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಅಡಲ್ಟ್ಸ್ ಇದಾವೆ. ಅಲ್ಲಿ ಅಡಲ್ಟ್ಸು ಪ್ಲಸ್ ಸ್ವಲ್ಪ ಮರಿಗಳು ಇದಾವೆ ಅದರಲ್ಲಿ. ಇನ್ನ ಗೈಸ್ ಇದೊಂದು ಮರಿ, ಇಲ್ಲೊಂದು ಮರಿ ಇದೆ ನೋಡಿ. ಆಮೇಲೆ ಈ ಇದು ಫುಲ್ಲು ರೆಸ್ಟಿಗೆ ಬಿಟ್ಟಾಯ್ತು ಹೀರೋ. ಮತ್ತೆ ಇದ್ರಲ್ಲಿ ಇದ್ ಈ ಕೇಜಲ್ಲಿ ಇತ್ತು ನೋಡಿ ಬರ್ಡು, ಇದು ರೆಸ್ಟಿಗೆ ಹೋಗಿದೆ. ಈಗ ಉಳಿದಿರೋದು ಇದು, ಇದು ಮತ್ತೆ ಇದು, ಮೂರ್ ಪೇರ್ ಉಳಿದಿದೆ. ಅದನ್ನ ರೆಸ್ಟಿಗೆ ಬಿಡಬೇಕು. ಈ ಮರಿ ದೊಡ್ಡವಾದ್ವಾ ಇಲ್ವಾ ಏನ್ ಕತೆ ಚೆಕ್ ಮಾಡ್ತಾ ಇದೀನಿ ಡೈಲಿ. ನೋಡಿ ಕಚ್ಚೋದ್ ಮಾತ್ರ ಇವು ಎಲ್ಲಿಂದ ಕಲ್ತ್ಬಿಡ್ತಾವೋ ಗೊತ್ತಿಲ್ಲ, ಕಚ್ಚೋದ್ ಮಾತ್ರ ಕಚ್ತವೆ. ಗೈಸ್ ಬನ್ನಿ ಇವಾಗ ನೋಡೋಣ ನಮ್ಮ ಬರ್ಡ್ಸ್ಗಳು ಏನೇನ್ ಮಾಡ್ತಾವ್ರೆ, ಏನ್ ಮಾಡ್ತಾವ್ರೆ ನೋಡ್ಬೇಕು ಇವಾಗ. ಸದ್ಯಕ್ಕೆ ನಮ್ಮ ಬರ್ಡ್ಸ್ಗಳನ್ನೆಲ್ಲ ಸಪ್ರೇಟ್ ಮಾಡಿದ್ದೆ, ತೋರಿಸಿದೀನಿ, ವಿಡಿಯೋದಲ್ಲೇ ತೋರಿಸಿರ್ತೀನಿ ನೋಡಿ. ಹಿಂಗ್ ಬಂದಿದ ತಕ್ಷಣ ನೋಡಿ ಹಿಂಗೆ ಎದುರ್ಕೊಂಬಾರ್ದು. ನಾನು ಹೇಳಿದ್ನಲ್ಲ ನೆನ್ನೆ, ಈ ತರ ನಾನು ಕ್ಯಾಮ್ರಾ ಹಿಡ್ಕೊಂಡ್ ಬಂದಾಗ ಎದುರ್ಕೊಂಬಾರ್ದು ಅವರು. ಇನ್ನೊಬ್ರು ಇವಾಗ ಕೇಳಿರೋ ಪ್ರಶ್ನೆ ನೋಡಿದ್ರೆ ಅವರು ಸೆವೆನ್ ಎಕ್ಸ್ ಇಟ್ಟಿತ್ತು ಬ್ರೋ, ಅದರಲ್ಲಿ ಫೋರ್ ಎಕ್ಸ್ ಫರ್ಟೈಲ್ ಆಗಿತ್ತು. ಇವಾಗ ಸದ್ಯಕ್ಕೆ ಒಂದ್ ಮರಿ ಆಗಿದೆ, ಇನ್ನ ಅದ್ರಲ್ಲಿ ನಾಲ್ಕು ಮರಿ ಇದೆ, ಆದ್ರೂ ಕೂಡ ಮರಿ ಓಪನ್ ಆಗಿಲ್ಲ, ಭಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾರು ಇನ್ಫರ್ಟೈಲ್ ಆಗ್ಬಿಡುತ್ತಾ ಹೆಂಗೆ ಅಂತ. ಬ್ರೋ ಏನಿಲ್ಲ, ಇವಾಗ ಫಸ್ಟ್ ಮೊಟ್ಟೆ ಇಟ್ಟಿದ್ದು, ಫಸ್ಟ್ ಮೊಟ್ಟೆ ಇಡುತ್ತಲ್ಲ, ಅದರಿಂದ ಸೆಕೆಂಡ್ ಮೊಟ್ಟೆ ಇಡಕ್ಕೆ ಆಲ್ಮೋಸ್ಟ್ ಒಂದ್ ಎರಡರಿಂದ ಮೂರ್ ದಿನ ಗ್ಯಾಪ್ ತಗೊಂಡಿರುತ್ತೆ. ಸೊ ಆ ಗ್ಯಾಪ್ ನ ಯಾವ ತರ ತಗೊಂಡಿರುತ್ತೋ ಅದೇ ತರ ಗ್ಯಾಪ್ ಅಲ್ಲಿ ಮರಿಗಳು ಕೂಡ ಹ್ಯಾಚ್ ಆಗೋದು. ಇವಾಗ ಎಕ್ಸಾಂಪಲ್ ಇವತ್ತೊಂದ್ ಮೊಟ್ಟೆ ಇಡ್ತು, ಇನ್ನೆರಡು ದಿನ ಬಿಟ್ಟು ಇನ್ನೊಂದ್ ಮೊಟ್ಟೆ ಇಡ್ತು ಅನ್ಕೊಳ್ಳಿ. ಈಗ ಫಸ್ಟ್ ಹ್ಯಾಚ್ ಆಗೋ ಮರಿ ಯಾವ್ದು, ಫಸ್ಟ್ ಮೊಟ್ಟೆ ಇಟ್ಟಿತ್ತಲ್ಲ ಅದು. ಅದಾದ ನಂತರ ಮತ್ತೆ ಎರಡು ದಿನ ಗ್ಯಾಪ್ ಅಲ್ಲಿ ಮತ್ತೆ ಓಪನ್ ಆಗುತ್ತಲ್ಲ ಅದು ಅಷ್ಟೇ. ಅಲ್ಲಿ ಫಸ್ಟ್ ಮರಿ ಆಗಿದ್ ಎರಡ್ ದಿನ ಮೂರ್ ದಿನ ಗ್ಯಾಪ್ ಆದ್ಮೇಲೆ, ಅಂದ್ರೆ ಅದು ಎಷ್ಟು ದಿನ ಆದ್ಮೇಲೆ ಮೊಟ್ಟೆ ಇಟ್ಟಿದೆ ಅಷ್ಟು ದಿನ ಆದ್ಮೇಲೆ ಅದು ಕೂಡ ಹ್ಯಾಚ್ ಆಗುತ್ತೆ. ಸೊ ನೀವು ಅದ್ರಲ್ಲೇನ್ ತಲೆ ಕೆಡ್ಸ್ಕೊಳಂಗಿಲ್ಲ. ಎಲ್ಲ ಎಲ್ಲದೂ ಹಂಗೆ ಇದೇ ತರನೇ ಎಲ್ಲಾ ಕೊನೆ ಮೊಟ್ಟೆವರೆಗೂ ಹ್ಯಾಚ್ ಆಗುತ್ತೆ. ಕೊನೆ ಮೊಟ್ಟೆ ಎಷ್ಟು ದಿನ ಆದ್ಮೇಲೆ, ಫಸ್ಟ್ ಮೊಟ್ಟೆಗೂ ಕೊನೆ ಮೊಟ್ಟೆಗೂ ಎಷ್ಟು ಡಿಫ್ರೆನ್ಸ್ ಇರುತ್ತಲ್ಲ, ಎಷ್ಟು ದಿನ ಡಿಫ್ರೆನ್ಸ್ ಇರುತ್ತಲ್ಲ ಅಷ್ಟು ದಿನ ಆದ್ಮೇಲೆ ಕೊನೆ ಮೊಟ್ಟೆ ಓಪನ್ ಆಗೋದು. ಸೊ ಫಸ್ಟ್ ಒಂದು ಹ್ಯಾಚ್ ಆದ್ಮೇಲೆ ಕಂಟಿನ್ಯೂಸ್ ಆಗಿ ಹ್ಯಾಚ್ ಆಗ್ತಾ ಹೋಗುತ್ತೆ, ನೀವೇನ್ ತಲೆ ಕೆಡಿಸ್ಕೊಳಂಗಿಲ್ಲ. ಸೊ ನನ್ನ ಸಜೆಷನ್ ಏನಂತಂದ್ರೆ ಡೈಲಿ ನೀವು ಇನ್ಸ್ಪೆಕ್ಟ್ ಮಾಡಬೇಡಿ. ಒಂದ್ ಎರಡು ದಿನಕ್ಕೆ ಮರಿ, ಒಂದ್ಸರಿ ಮರಿ ಆಗಿದೆ ಅಂತ ಗೊತ್ತಾದ್ಮೇಲೆ ಒಂದ್ ಟೂ ಟು ತ್ರೀ ಡೇಸ್ ಆದ್ಮೇಲೆ ಬಂದ್ ನೋಡಿ. ಊಟ ನೀರಂತೂ ಕರೆಕ್ಟ್ ಆಗಿ ಕೊಡಿ, ಪಾಪ್ ಫುಡ್ಸ್ ನ ಕೊಡಿ ಆಲ್ಟರ್ನೇಟಿವ್ ಡೇಸು, ಅದನ್ನ ಮಾತ್ರ ಮರಿಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ ಗೈಸ್, ಎಷ್ಟೊಂದು ಜನ ಕೇಳ್ತಾ ಇರ್ತಾರೆ, ಬ್ರೋ ಯಾವ ಫುಡ್ ಕೊಟ್ರೆ ಒಳ್ಳೇದು, ಯಾವ ಸೊಪ್ಪು ಕೊಟ್ರೆ ಒಳ್ಳೇದು ಅಂತ. ನಾನ್ ಹೇಳೋ ಪ್ರಕಾರ ನೀವು ಕೊಡ್ತೀರಾ ಅಂತಂದ್ರೆ, ನಾನ್ ಕೊಟ್ಟಿರೋದು ಅಂತಂದ್ರೆ, ನಾನ್ ಕೊಡೋದು ನಮ್ಮ ಬರ್ಡ್ಸ್ಗಳಿಗೆ ಅಂತಂದ್ರೆ ಫಸ್ಟ್ ಒಂದು <coughs> ಇದು ಮೆಂತ್ಯ ಸೊಪ್ಪು, ಇಲ್ಲ ಸಬಾಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಪ್ಷನಲ್. ಯಾಕೆಂದ್ರೆ ಕೊತ್ತಂಬರಿಲಿ ಗೈಸ್, ಕೊತ್ತಂಬರಿ ಏನಿದ್ರು ಟೇಸ್ಟ್ಗೆ ಅಷ್ಟೇ ಅದು. ಈಗ ನೀವೆಲ್ಲ ಅಡಿಗೆ ನೋಡಿರ್ತೀರಾ, ಅಡಿಗೆ ಮಾಡಾದ್ಮೇಲೆ ಸ್ಪ್ರಿಂಕಲ್ ಮಾಡ್ತಾರೆ, ಅಂದ್ರೆ ಬರೀ ನಾಮಕಾವಸ್ಥೆಗೆ ಉಪಯೋಗಿಸೋದು ಅದು, ಸುಮ್ನೆ ಡಿಸೈನಿಗೆ ಅಷ್ಟೇ ಕೊತ್ತಂಬರಿ ಸೊಪ್ಪು. ಬಟ್ ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ತುಂಬಾ ವಿಟಮಿನ್ಸ್ ಇರುತ್ತೆ ಅದರಲ್ಲಿ, ವಿಟಮಿನ್ಸ್ ಕ್ಯಾಲ್ಸಿಯಮ್ಸ್ ಇರುತ್ತೆ. ಸೊ ಒಳ್ಳೆ ಸಪ್ಲಿಮೆಂಟ್ಸ್ ಇರುತ್ತೆ ಮಾತ್ರ, ನ್ಯಾಚುರಲ್ ಸಪ್ಲಿಮೆಂಟ್ಸ್ ಯಾವುದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಕಹಿ ಇರುತ್ತೆ. ಈಗ ನಿಮ್ಗೆ ಗೊತ್ತು ಬೇವಿನ ಸೊಪ್ಪು ಎಷ್ಟು ಕಹಿ ಇರುತ್ತೆ ಅಂತ, ಬಟ್ ಅದರಿಂದ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಿದೆ. ಸೊ ಅದೇ ತರನೇ ಮೆಂತ್ಯ ಸೊಪ್ಪು, ಸೊಪ್ಪಲ್ಲಿ ಮೆಂತ್ಯ ಸೊಪ್ಪು ಮೆಂತ್ಯ ಮುದ್ದೆ ಅಂತ ಏನ್ ಮಾಡ್ತಾರೆ, ಆ ಮೆಂತ್ಯ ಮುದ್ದೆ ಅದೆಲ್ಲ ನೋಡಿ, ಅದು ಒಳ್ಳೆ ಪೌಷ್ಟಿಕಾಂಶ ಹೊಂದಿರುವಂತಹ ಮುದ್ದೆ ಮೆಂತ್ಯ ಮುದ್ದೆ. ಸೊ ಆ ತರನೇ ಬರ್ಡ್ಸ್ಗೂ ಕೂಡ ಮೆಂತ್ಯ ಸೊಪ್ಪು ತುಂಬಾ ಇಂಪಾರ್ಟೆಂಟ್. ನಾನು ಇಲ್ಲಿವರೆಗೂ ನಮ್ಮ ಬರ್ಡ್ಸ್ಗಳಿಗೆ ಚೆನ್ನಾಗಿ ಮರಿ ಆಗ್ತಾ ಇದೆ ಅಂತ ಕಾರಣ ಏನು ಅಂತಂದ್ರೆ ಸೀಕ್ರೆಟು ಮೆಂತ್ಯ ಸೊಪ್ಪು. ಸಬಕಿ ಸೊಪ್ಪು ಏನೇ ಇದ್ರು ಅದು ಬ್ರೀಡಿಂಗ್ ಆಗಿಲ್ಲ, ಆಗ್ತಾ ಇಲ್ಲ ಅಂತಂದ್ರೆ ನೀವು ಒಂದ್ ಕೆಲಸ ಮಾಡಿ, ಯಾರ ಬ್ರೀಡಿಂಗ್ ಆಗ್ತಾ ಇಲ್ಲ ಅಂತ ಹೇಳ್ತಿರಲ್ಲ, ನ್ಯಾಚುರಲ್ ಆಗಿ ನಮಗೆ ಒಂದು ಏನದು ಫಾರ್ಮುಲಾ ಹೇಳಿ, ಫಾರ್ಮುಲಾ ಹೇಳಿ ಬ್ರೋ, ಬ್ರೀಡಿಂಗ್ ಫಾರ್ಮುಲಾ ಹೇಳಿ ಅಂತ ಎಷ್ಟೊಂದ್ ಜನ ಕೇಳ್ತಿರ್ತೀರಲ್ಲ ಬ್ರೋ, ಬ್ರೀಡಿಂಗ್ ಫಾರ್ಮುಲಾ ಅಂತ ಏನಿಲ್ಲ. ನೀವು ಬ್ರೀಡಿಂಗ್ ಫಾರ್ಮುಲಾ ನ್ಯಾಚುರಲ್ ಕೊಡ್ತೀರಾ ಅಂತಂದ್ರೆ ಆಲ್ಟರ್ನೇಟಿವ್ ಡೇಸ್ ಅಥವಾ ವೀಕ್ಲಿ ಟ್ವೈಸ್ ಯಾವ್ದನ್ನ ಕೊಡಿ, ಸಬಕಿ ಸೊಪ್ಪನ್ನ ಕೊಡಿ. ಮರಿ ಮಾಡಾದ್ಮೇಲೆ ಮರಿಗಳು ಹೆಲ್ದಿ ಆಗಿರ್ಬೇಕು, ಒಳ್ಳೆ ಅದು ಒಳ್ಳೆ ಸೈಜ್ ಬರ್ಬೇಕು ಅಂತಂದ್ರೆ ಯಾವ್ದು ಮೆಂತ್ಯ ಸೊಪ್ಪನ್ನ ಕೊಡಿ. ಸೊ ಈ ತರ ಸೊಪ್ಪುಗಳು ಚೆನ್ನಾಗಿ ನೀವು ಕೊಡೋದ್ರಿಂದ ನಿಮ್ಮ ಬರ್ಡ್ಸ್ಗಳು ಹೆಲ್ದಿ ಆಗಿರ್ತವೆ, ಅದ್ರ ಮರಿಗಳು ಕೂಡ ಹೆಲ್ದಿ ಆಗಿರ್ತವೆ, ಜೊತೆಗೆ ಚೆನ್ನಾಗಿ ಮರಿಗಳು ಕೂಡ ಮಾಡ್ತವೆ, ಜಾಸ್ತಿ ಇನ್ಫರ್ಟೈಲ್ ಮೊಟ್ಟೆಗಳು. ಇನ್ನೊಬ್ರು ಇವಾಗ ಕೇಳಿರೋ ಪ್ರಶ್ನೆ ನೋಡಿದ್ರೆ ಅವರು ಸೆವೆನ್ ಎಕ್ಸ್ ಇಟ್ಟಿತ್ತು ಬ್ರೋ, ಅದರಲ್ಲಿ ಫೋರ್ ಎಕ್ಸ್ ಫರ್ಟೈಲ್ ಆಗಿತ್ತು. ಇವಾಗ ಸದ್ಯಕ್ಕೆ ಒಂದ್ ಮರಿ ಆಗಿದೆ, ಇನ್ನ ಅದ್ರಲ್ಲಿ ನಾಲ್ಕು ಮರಿ ಇದೆ, ಆದ್ರೂ ಕೂಡ ಮರಿ ಓಪನ್ ಆಗಿಲ್ಲ, ಭಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾರು ಇನ್ಫರ್ಟೈಲ್ ಆಗ್ಬಿಡುತ್ತಾ ಹೆಂಗೆ ಅಂತ. ಬ್ರೋ ಏನಿಲ್ಲ, ಇವಾಗ ಫಸ್ಟ್ ಮೊಟ್ಟೆ ಇಟ್ಟಿದ್ದು, ಫಸ್ಟ್ ಮೊಟ್ಟೆ ಇಡುತ್ತಲ್ಲ, ಅದರಿಂದ ಸೆಕೆಂಡ್ ಮೊಟ್ಟೆ ಇಡಕ್ಕೆ ಆಲ್ಮೋಸ್ಟ್ ಒಂದ್ ಎರಡರಿಂದ ಮೂರ್ ದಿನ ಗ್ಯಾಪ್ ತಗೊಂಡಿರುತ್ತೆ. ಸೊ ಆ ಗ್ಯಾಪ್ ನ ಯಾವ ತರ ತಗೊಂಡಿರುತ್ತೋ ಅದೇ ತರ ಗ್ಯಾಪ್ ಅಲ್ಲಿ ಮರಿಗಳು ಕೂಡ ಹ್ಯಾಚ್ ಆಗೋದು. ಇವಾಗ ಎಕ್ಸಾಂಪಲ್, ಇವತ್ತೊಂದ್ ಮೊಟ್ಟೆ ಇಡ್ತು, ಇನ್ನೆರಡು ದಿನ ಬಿಟ್ಟು ಇನ್ನೊಂದ್ ಮೊಟ್ಟೆ ಇಡ್ತು ಅನ್ಕೊಳ್ಳಿ. ಈಗ ಫಸ್ಟ್ ಹ್ಯಾಚ್ ಆಗೋ ಮರಿ ಯಾವ್ದು, ಫಸ್ಟ್ ಮೊಟ್ಟೆ ಇಟ್ಟಿತ್ತಲ್ಲ ಅದು. ಅದಾದ ನಂತರ ಮತ್ತೆ ಎರಡು ದಿನ ಗ್ಯಾಪ್ ಅಲ್ಲಿ ಮತ್ತೆ ಓಪನ್ ಆಗುತ್ತಲ್ಲ ಅದು ಅಷ್ಟೇ. ಅಲ್ಲಿ ಫಸ್ಟ್ ಮರಿ ಆಗಿದ್ ಎರಡ್ ದಿನ ಮೂರ್ ದಿನ ಗ್ಯಾಪ್ ಆದ್ಮೇಲೆ, ಅಂದ್ರೆ ಅದು ಎಷ್ಟು ದಿನ ಆದ್ಮೇಲೆ ಮೊಟ್ಟೆ ಇಟ್ಟಿದೆ ಅಷ್ಟು ದಿನ ಆದ್ಮೇಲೆ ಅದು ಕೂಡ ಹ್ಯಾಚ್ ಆಗುತ್ತೆ. ಸೊ ನೀವು ಅದ್ರಲ್ಲೇನ್ ತಲೆ ಕೆಡ್ಸ್ಕೊಳಂಗಿಲ್ಲ. ಎಲ್ಲ ಎಲ್ಲದೂ ಹಂಗೆ ಇದೇ ತರನೇ ಎಲ್ಲಾ ಕೊನೆ ಮೊಟ್ಟೆವರೆಗೂ ಹ್ಯಾಚ್ ಆಗುತ್ತೆ. ಕೊನೆ ಮೊಟ್ಟೆ ಎಷ್ಟು ದಿನ ಆದ್ಮೇಲೆ, ಫಸ್ಟ್ ಮೊಟ್ಟೆಗೂ ಕೊನೆ ಮೊಟ್ಟೆಗೂ ಎಷ್ಟು ಡಿಫ್ರೆನ್ಸ್ ಇರುತ್ತಲ್ಲ, ಎಷ್ಟು ದಿನ ಡಿಫ್ರೆನ್ಸ್ ಇರುತ್ತಲ್ಲ ಅಷ್ಟು ದಿನ ಆದ್ಮೇಲೆ ಕೊನೆ ಮೊಟ್ಟೆ ಓಪನ್ ಆಗೋದು. ಸೊ ಫಸ್ಟ್ ಒಂದು ಹ್ಯಾಚ್ ಆದ್ಮೇಲೆ ಕಂಟಿನ್ಯೂಸ್ ಆಗಿ ಹ್ಯಾಚ್ ಆಗ್ತಾ ಹೋಗುತ್ತೆ, ನೀವೇನ್ ತಲೆ ಕೆಡ್ಸ್ಕೊಳಂಗಿಲ್ಲ. ಸೊ ನನ್ನ ಸಜೆಷನ್ ಏನಂತಂದ್ರೆ, ಡೈಲಿ ನೀವು ಇನ್ಸ್ಪೆಕ್ಟ್ ಮಾಡಬೇಡಿ. ಒಂದ್ ಎರಡು ದಿನಕ್ಕೆ ಮರಿ ಒಂದ್ಸರಿ ಮರಿ ಆಗಿದೆ ಅಂತ ಗೊತ್ತಾದ್ಮೇಲೆ ಒಂದ್ ಟೂ ಟು ತ್ರೀ ಡೇಸ್ ಆದ್ಮೇಲೆ ಬಂದ್ ನೋಡಿ. ಊಟ ನೀರಂತೂ ಕರೆಕ್ಟ್ ಆಗಿ ಕೊಡಿ, ಪಾಪ್ ಫುಡ್ಸ್ ನ ಕೊಡಿ ಆಲ್ಟರ್ನೇಟಿವ್ ಡೇಸು, ಅದನ್ನ ಮಾತ್ರ ಮರಿಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇದು ಒಂದ್ ಪೇರು ಮೊಟ್ಟೆ ಇಕ್ಕಿದೆ, ಅದಕ್ಕಾಗಿ ಬಿಟ್ಟಿದೀನಿ ಅಷ್ಟೇ ಈ ಕಾಕ್ಟೈಲ್. ಇದನ್ನ ಇಲ್ಲ ಅಂದಿದ್ರೆ ಇದ್ರ ಬಾಕ್ಸ್ ತೆಗಿತಾ ಇದೆ, ಇದ್ರ ಬಾಕ್ಸ್ ತೆಗ್ದಿದ್ದೀನಿ. ಆಮೇಲೆ ಇಲ್ಲಿ ಇಲ್ಲಿ ಇವ್ರದ್ದು ಫುಲ್ ಕ್ಲೀನ್ ಮಾಡಾದ್ಮೇಲೆ ತೆಗಿಬೇಕು. ನೋಡಿ, ಇಲ್ಲೊಂದ್ ಬಾಕ್ಸ್ ತೆಗ್ದಿದ್ದೀನಿ. ಕಾಕ್ಟೈಲ್ ಕಲೆಕ್ಷನ್ ಒಂದ್ ವಿಡಿಯೋ ಮಾಡ್ತೀನಲ್ಲ, ಅಲ್ಲಿ ತೋರಿಸ್ತೀನಿ. ಎಲ್ಲ ತೆಗ್ದಿದ್ದೀನಿ ಗೈಸ್. ಇದನ್ನು ಇದನ್ನು ಎಲ್ಲ ನೋಡಿ, ಇಲ್ಲಿಂದ ನೋಡಿದ್ರೆ ಫುಲ್ ಕ್ಲೋಸ್ ಆಗಿದೆ ನೋಡಿ, ಹೋಲ್ ಗ್ರಿಲ್ ಆಗಿದೆ ನೋಡಿದ್ರಾ? ನೋಡಿ, ಇದು ಅಷ್ಟೇ, ಇದು ಗ್ರಿಲ್. ಇದೊಂದು ಮಾತ್ರ ಓಪನ್ ಇದೆ, ಯಾಕೆಂದ್ರೆ ಇದು ಮೊಟ್ಟೆ ಇಟ್ಟಿರೋದು, ಅದಕ್ಕೆ ಮೊಟ್ಟೆ ಇಟ್ಟಿದೆ, ಹಂಗಾಗಿ ಇದು ಓಪನ್ ಇದೆ ಅಷ್ಟೇ. ಇಲ್ಲ ಅಂದ್ರೆ ಇದು ಕ್ಲೋಸ್ ಕ್ಲೋಸ್ ಮಾಡ್ಬಿಡೋದು. ಅಲ್ಲಿ ಆಟೋಮೆಟಿಕ್ ಡೋರ್ ಇರುತ್ತಲ್ಲ, ಅದ್ರಲ್ಲಿ ಕ್ಲೋಸ್ ಮಾಡಿದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಇವಾಗ ರೆಸ್ಟ್ ಕೊಡೋ ಸೀಸನ್ ಅಲ್ವಾ, ಸೊ ಹಂಗಾಗಿ ಕನೂರ್ದು ಅಷ್ಟೇ ನೋಡಿ, ಕನೂರ್ದು ತಿರ್ಸ್ಬಿಟ್ಟಿದೀನಿ. ಕನೂರ್ ಫೀಮೇಲ್ ಇಲ್ವಲ್ಲ, ಹಂಗಾಗಿ ನೋಡಿ ತಿರ್ಸ್ಬಿಟ್ಟಿದೀನಿ. ಇನ್ನೊಂದು ಆಚೆ ಬಿದ್ದಿದೆ, ಅದನ್ನು ಇದ್ ಮಾಡ್ಬೇಕು. ಎಲ್ಲ ನಮ್ಮ ಬರ್ಡ್ಸ್ಗಳೆಲ್ಲ ತುಂಬಾ ಹ್ಯಾಪಿ ಆಗೋರೆ. ಈ ಕೇಜಿಗೆ ಬಿಟ್ಮೇಲೆ ತುಂಬಾ ಹ್ಯಾಪಿ ಆಗ್ಬಿಟ್ಟವ್ರೆ ಎಲ್ರು, ಖುಷಿ ಖುಷಿಯಿಂದ ಆಟ ಆಡ್ತಾವ್ರೆ. ಯಾಕೆಂದ್ರೆ ಆ ಕೇಜಲ್ಲಿ ಬರೀ ಒಂದ್ರಲ್ಲಿ ಮಾತ್ರ ಜಾಗ ಬರ್ತಾ ಇತ್ತು. ನೋಡಿ, ನಮ್ ಬರ್ಡು ಇಲ್ಲಿ ತೂತ್ ಮಾಡಿತ್ತು ಕಷ್ಟಪಟ್ಟು. ಇವಾಗ ನಟ್ಟೆಲ್ಲ ಹಾಕಿ ಈ ಹೋಲ್ ಕ್ಲೋಸ್ ಮಾಡಿದೀನಿ ನೋಡಿ. ಕೆರ್ದಿರೋದು ಬರ್ಡ್ ನೋಡಿ ಗೈಸ್, ಬಡ್ಜೀಸ್ ಯಾವ ತರ ಕೊರ್ದಿದೆ ಅಂತ. ಇಲ್ಲಿ ಇಲ್ಲಿ ಇದು ಓಪನ್ ಆಗಿತ್ತು ಬಿಡಿ. ನೋಡಿ, ಇಲ್ಲಿಂದ ಹಿಂಗೆ ಬಾಕ್ಸ್ ಟೈಪ್ ಕೊರ್ದಿರೋದು. ಆದ್ರೂ ಇದೆಲ್ಲ ಗಟ್ಟಿ ಇದೆ. ಇವಾಗ ಇಲ್ಲೂ ಬರ್ದಂಗ್ ಒಂದ್ ತಂತಿ ಬೆಂಡ್ ಮಾಡಿದೀನಿ, ಹಂಗೂ ಆಚೆ ಬರ್ತೈತಿ. ಇವಾಗ ಇಲ್ಲಿಂದ ಬರಲ್ಲ, ಇವಾಗ ಫುಲ್ ಕ್ಲೋಸ್ ಮಾಡಿದೀನಲ್ಲ, ಏನ್ ತೊಂದ್ರೆ ಇಲ್ಲ. ಇವಾಗ ಹಿಂದ್ಗಡೆ ಎಲ್ಲ ಓಪನ್ ಆಗಿತ್ತು ಗೈಸ್, ಅದೆಲ್ಲ ಹಿಂದ್ಗಡೆ ಎಲ್ಲ ನೋಡಿ, ಅಲ್ಲೆಲ್ಲ ಎಲ್ಲ ಕಚ್ಚಾಕಿರೋದು. ಏನ್ ಮಾಡೋಣ, ಇವ್ರು ಹಿಂಗ್ ಕಚ್ಚಾಕ್ತಾ ಇರ್ತಾರೆ. ಸೊ ಅವ್ರಿಗೂ ಅಲ್ಲೆಲ್ಲ ಫುಲ್ ನೀಟಾಗಿ ಕವರ್ ಮಾಡಿದೀನಿ, ಯಾವ ರೀತಿ ಆಚೆ ಬರಲ್ಲ ಇವರು. ನೋಡಿ, ಹಿಂಗ್ ಹಾರಾಡ್ತಾನೆ ಇರ್ತಾರೆ, ಆಟ ಆಡ್ತಾನೆ ಇರ್ತಾರೆ. ಒಬ್ರು ಪ್ರಶ್ನೆ ಕೇಳಿರೋದು ಆದಿತ್ಯ ಎಸ್ ಎಸ್ ಅವರು, ಸರ್ ಲವ್ ಬರ್ಡ್ ಸ್ಪಾಟ್ ಒಳಗೆ ಮೀಟಿಂಗ್ ಮಾಡುತ್ತಾ ಅಂತ ಕೇಳಿದ್ದಾರೆ. ಇಲ್ಲ, ಅದು ಹೊರಗಡೆ ಮೀಟಿಂಗ್ ಮಾಡುತ್ತೆ. ಒಂದು ಮೀಟಿಂಗ್ ಆಗಿದ್ದ ಒಂದು twelve to nine to twelve days ಅಲ್ಲಿ ಅದು ಮೊಟ್ಟೆ ಇಡುತ್ತೆ. ಅದಾದ ನಂತರ ಮೊಟ್ಟೆ ಇಟ್ಟಿದ್ದ ಒಂದು ಹದಿನೆಂಟರಿಂದ ಇಪ್ಪತ್ತೊಂದು ದಿನದಲ್ಲಿ ಮರಿ ಆಗುತ್ತೆ ಬ್ರೋ. ಸಿಗೋಣ ಮುಂದಿನ ಬ್ಲಾಗ್ ಅಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.